ಪ್ರಸ್ತುತಪಡಿಸಿದ ವೀಣಾ ಬಡಿಗೇರ್ ಹಾಗೂ ತಂಡದವರಿಗೆ ಧನ್ಯವಾದಗಳು. ಇನ್ನು ಸಾಕಷ್ಟು ಜನ ಅಲ್ಲಿ ಬಲ್ಗಡೆ ಬಲಭಾಗದಲ್ಲಿದ್ದೀರಾ, ದಯವಿಟ್ಟು ಎಲ್ಲ ವೇದಿಕೆ ಮುಂಭಾಗಕ್ಕೆ ಬಂದು ಪಾಲ್ಕೋ ಬಹುತ್ ಬಹುತ್ ಸ್ವಾಗತ. ಕರ್ನಾಟಕ ವಿಧಾನಮಂಡಲದ ಮಾಜಿ ಸಭಾಪತಿಗಳಿಗೆ, ಸಭಾಧ್ಯಕ್ಷರುಗಳಿಗೆ ಸನ್ಮಾನ ಸಮಾರಂಭ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಿರೂಪಕನಾದ ನಾನು ಶಂಕರ್.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ಅಧ್ಯಕ್ಷ ವಿಧಾನಸಭೆ ಈ ಕಾರ್ಯಕ್ರಮ ಮುಖಾಂತರ ಉತ್ತರ ಕರ್ನಾಟಕದಲ್ಲಿ ಈ ಸುವರ್ಣಸೌಧ ಮುಂದೆ ಮಾಡುವಂಥ ಸೌಭಾಗ್ಯ ನಮಗೆ ದೊರೆತಿದ್ರಿಂದ ಹಿಂದಿನ ಸಭಾಪತಿಗಳನ್ನು, ಹಿಂದಿನ ಸಭಾಧ್ಯಕ್ಷರನ್ನ ಎಷ್ಟೋ ಜನ ನೋಡಿರೋದಿಲ್ಲ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರೇ, ವಿಧಾನ ಪರಿಷತ್ ಸ್ಥಾನಮಾನಗಳನ್ನು ತಾವು ಬದಿಗೆ ಸರಿಸಿ ಸಭಾಧ್ಯಕ್ಷ ಸ್ಥಾನ, ಸಭಾಪತಿ ಸ್ಥಾನ ಒಪ್ಪಿಕೊಂಡು
ಕನ್ನಡ ಡಿಂಡಿಮ ಇಡೀ ರಾಜ್ಯಕ್ಕೆ ಮೊಳಗಲಿ. ನಾವೆಲ್ಲರೂ ಕನ್ನಡಿಗರು, ಕನ್ನಡಿಗರ ಶಕ್ತಿಯನ್ನು ತೋರಿಸೋಣ. ಈ ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಆಯೋಜಿಸಿದ್ದೇವೆ.